ರೈತ ದೇಶದ ಬೆನ್ನೆಲುಬು ಎಂಬ ಮಾತನ್ನ ಅನೇಕ ಬಾರಿ ಕೇಳಿರ್ತೀರಿ. ಕರುನಾಡಿನ ವಿಚಾರಕ್ಕೆ ಬಂದ್ರೆ ಇಲ್ಲಿನ ಸಿಂಹಪಾಲು ಜನರದ್ದು ಕೃಷಿಯೇ ಮುಖ್ಯ ಉದ್ಯೋಗ. ರಾಜ್ಯದ ಒಟ್ಟಾರೆ ಕಾರ್ಮಿಕ ವಲಯದಲ್ಲಿ ಬರೋಬ್ಬರಿ ಅರವತ್ತಾರು ಪ್ರತಿಶತದಷ್ಟು ಜನರು ಕೃಷಿಯನ್ನೇ ಅವಲಂಬಿಸಿದ್ದಾರೆ ಎಂದು ಹೇಳುತ್ತದೆ ಲೆಕ್ಕಾಚಾರ. ಇಷ್ಟು ದೊಡ್ಡ ಸಂಖ್ಯೆಯ ಕೃಷಿಕರ ಕಲ್ಯಾಣಗೈಯುವುದು ಸರ್ಕಾರದ ಆದ್ಯಮೂಲ್ಯ ಕರ್ತವ್ಯವೇ ಆಗಿದ್ದು, ಈ ನಿಟ್ಟಿನಲ್ಲಿ ನಮ್ಮ ಘನ ಸರ್ಕಾರ ಸಾಕಷ್ಟು ಕೃಷಿ ಪೂರಕ ಕಾರ್ಯಕ್ರಮಗಳನ್ನ ನಡೆಸುತ್ತಿದೆ. ರಾಜ್ಯ ಸರ್ಕಾರದ ಅಧೀನದಲ್ಲಿ ಕೃಷಿ ಇಲಾಖೆ ಬರುತ್ತದೆ ಎಂಬ ಮಾಹಿತಿ ಎಲ್ಲರಿಗೂ ಇದೆ. ಆದ್ರೆ ಇದರ ವ್ಯಾಪ್ತಿ ಯಾವ ಮಟ್ಟದ್ದು ಎಂಬುದರ ಬಗ್ಗೆ ಅನೇಕರಿಗೆ ತಿಳಿದಿಲ್ಲ. ಇದರಲ್ಲಿ ನಾವಿಂದು Karnataka ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಅಂದ್ರೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದ್ರೆ ಕೆಪೆಕ್ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ನಾಡಿನ ರೈತರು ಬೆಳೆದ ಉತ್ಪನ್ನಗಳಿಗೆ ಪೂರಕ ವಾತಾವರಣ ಕಲ್ಪಿಸಲು ಹಾಗೂ ರಾಜ್ಯ ಕೃಷಿ ನೀತಿಯ ಶಿಫಾರಸುಗಳ ಪ್ರಕಾರ ಮತ್ತು ಕೃಷಿ, ತೋಟಗಾರಿಕೆ ಹಾಗೂ ಪುಷ್ಪೋದ್ಯಮ ವಲಯಗಳ ಉತ್ಪಾದನೆ, ಸಂಸ್ಕರಣೆ ಹಾಗೂ ರಫ್ತನ್ನ ಪ್ರೋತ್ಸಾಹಿಸುವ ಸಲುವಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರ ಏಪ್ರಿಲ್ ಹನ್ನೆರಡರಂದು ಈ ಕೆಪೆಕ್ ಲೋಕಾರ್ಪಣೆಗೊಂಡಿತು.
ಇವತ್ತು ಏನು ನಮ್ಮ Karnataka ರಾಜ್ಯದಲ್ಲಿ ಕೆಪೆಕ್ ಸಂಸ್ಥೆ ಅಂತೇಳಿ ಒಂದು ನಿಗಮ ಇದೆ. ಈ ನಿಗಮದಲ್ಲಿ ನಾವು ರೈತರಿಗೆ ಹೆಚ್ಚು ಅನುಕೂಲ ಆಗಂತ, ಯಾಕೆಂದರೆ ಇವತ್ತು ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ ರೈತಾಪಿ ವರ್ಗದವರು ಆ ಪ್ರೊಡಕ್ಷನ್ ಮಾಡುವಂತಹ ಒಂದು ವಸ್ತುಗಳಿಗೆ ಅವ್ರಿಗೆ ಒಳ್ಳೆ ಬೆಲೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕೆಪೆಕ್ ಸಂಸ್ಥೆ ಸ್ಥಾಪನೆ ಆಗಿದೆ. ನಮ್ಮಲ್ಲಿ ಇದರ ಉದ್ದೇಶ ರೈತರು ಬೆಳೆದಂಥ ವಸ್ತುಗಳನ್ನು ಅವರು ಪ್ರೊಡಕ್ಷನ್ ಮಾಡಿ ಅದನ್ನು ಮಾರಲಿಕ್ಕೆ ಏನೇನು ವ್ಯವಸ್ಥೆ ಬೇಕು ಆ ಒಂದು ವ್ಯವಸ್ಥೆಯನ್ನು ನಮ್ಮ ಕೆಪೆಕ್ ಸಂಸ್ಥೆ ಮಾಡ್ತಾಯಿದೆ. ನಮ್ಮ ಕೆಪೆಕ್ ಸಂಸ್ಥೆಯ ಉದ್ದೇಶ ಇಡೀ ರಾಜ್ಯದಲ್ಲಿ ಬೆಳೆದಂಥ ಬೆಳೆಗಳನ್ನ ಶೇಖರಣೆ ಮಾಡಲಿಕ್ಕೆ ಕೋಲ್ಡ್ ಸ್ಟೋರೇಜಸ್, ಶಿಥಿಲೀಕರಣ ಘಟಕಗಳನ್ನು ಕಟ್ಟುವಂಥದ್ದು, ಮತ್ತು ಅಲ್ಲಿ ಆ ಭಾಗದಲ್ಲಿ ಬೆಳೆದಂಥ ರೈತರಿಗೆ ಬೇಕಾದಂತಹ ಗೋಡನ್ಸ್ ಇರ್ಬೋದು, ಪ್ರಾಡಕ್ಟನ್ನು ಮಾರ್ಕೆಟಿಂಗ್ ಮಾಡಿ ಅದನ್ನು ಪ್ಯಾಕಿಂಗ್ ಮಾಡಿ ಮಾರೋಕ್ಕೆ ಏನು ಪ್ಯಾಕಿಂಗ್ ವ್ಯವಸ್ಥೆ ಬೇಕು ಅದನ್ನೆಲ್ಲ ಮಾಡೋ ಅಂಥದ್ದು ನಮ್ಮದೊಂದು ಕೆಪೆಕ್ಕಿನ ಒಂದು ಮುಖ್ಯ ಉದ್ದೇಶ. ಮತ್ತು ಹಾಗೇನೆ ನಮ್ಮ ರೈತರು ಬೆಳೆದಂಥ ವಸ್ತುಗಳನ್ನು ಇಡೀ ಪ್ರಪಂಚ ಕಳಿಸ್ಲಿಕ್ಕೆ ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ನಾವು ಹೆಚ್ಚು ಉತ್ತೇಜನವನ್ನು ಕೊಡುವಂಥದ್ದು ಸಹ ನಮ್ಮದೊಂದು ಪ್ರಮುಖವಾದ ಒಂದು ಕಾರ್ಯಕ್ರಮ ಆಗಿರ್ತದೆ. ಇವತ್ತು ಏನು ನಮ್ಮ ಕೆಪೆಕ್ ಸಂಸ್ಥೆ ರಾಜ್ಯ ಕೃಷಿ ಇಲಾಖೆಗೆ ಬರೋದ್ರಿಂದ ನಮ್ಮ ಏನು ಇವತ್ತಿನ ನಮ್ಮ ಕೃಷಿ ಮಿನಿಸ್ಟರ್ ಅಂತ Cheluvarayaswamy ನಮಗೆ ಹೆಚ್ಚು ಒಂದು ಸಪೋರ್ಟನ್ನು ಮಾಡ್ತಾರೆ. ಅವ್ರು ಹೇಳ್ತಾರೆ ನಮಗೆ ನಿಮ್ಮ ಇಲಾಖೆಯಿಂದ ಏನೇನು ಮಾಡಲಿಕ್ಕಾಗುತ್ತೆ ಅದನ್ನೆಲ್ಲವನ್ನು ಮಾಡಿ ನಾನು ನಿಮ್ಮ ಜೊತೆ ಇರ್ತೀನಿ ಅನ್ನೋದು ಹೇಳಿ ನಮ್ಗೆ ಇವತ್ತು ನಮಗೊಂದು ಅದೊಂದು ತುಂಬ ಖುಷಿ ವಿಚಾರ. ಯಾಕೆಂದರೆ ನಮಗೆ ನಮ್ಮ ರಾಜ್ಯದ ಯಾಕೆಂದ್ರೆ ತುಂಬ ಆ್ಯಕ್ಟಿವ್ ಇರುವಂತಹ ಇವತ್ತು ನಮ್ಮ ಮಂತ್ರಿಗಳು ಕೃಷಿಯಲ್ಲಿ ರೈತರಿಗೆ ಅನುಕೂಲ ಮಾಡೋದನ್ನು ಏನೇನು ಮಾಡಬೇಕು ಅನ್ನೋದನ್ನು ಅವರು ಹೆಚ್ಚು ಪ್ರಗತಿಯನ್ನು ಇವತ್ತೇನು ಒಂದೂವರೆ ವರ್ಷ ಎರಡು ವರ್ಷದಲ್ಲಿ ಮಾಡಿದ್ದಾರೆ. ನಮಗೂ ಸಹ ಅದೇ ರೀತಿ ನಮ್ಮಲ್ಲಿ ನಿಮ್ಮ ಕೆಪೆಕ್ಕಿಂದ ಏನೇನು ಬೇಕು ಅದನ್ನೆಲ್ಲ ಮಾಡಿ ನಿಮಗೆ ಏನೇನು ಅನುಕೂಲ ಬೇಕೋ ನಾವು ಮಾಡಿಕೊಡ್ತೀವಿ ಅಂತ ಹೇಳೋದ್ರಿಂದ ನಾವಿವತ್ತು ಕೆಪೆಕ್ನಿಂದ ಮುಂದಿನ ದಿನಗಳಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಏನು ಆ, ಶೀತಲೀಕರಣ ಘಟಕಗಳು, ಕೋಲ್ಡ್ ಸ್ಟೋರೇಜಸ್ ಇಲ್ಲ, ಅಲ್ಲೆಲ್ಲ ಕೋಲ್ಡ್ ಸ್ಟೋರೇಜನ್ನು ಕಟ್ಟಬೇಕು ಅನ್ನೋ ಒಂದು ಉದ್ದೇಶ. ಹಾಗೂ ಯಾವ್ಯಾವ ಜಿಲ್ಲೆ ಯಾವ್ಯಾವ ತಾಲೂಕಿನಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳೀತಾರೆ, ಆ ಬೆಳೆಗಳನ್ನು ಬೆಳೆದದ್ದನ್ನು, ಏಕೆಂದರೆ ಇವತ್ತು ರಾಗಿ ಇರ್ಬೋದು, ಜೋಳ ಇರ್ಬೋದು, ಎಲ್ಲದು ಕಬ್ಬಿರ್ಬೋದು, ಪ್ರತಿಯೊಂದು ಸಹ ಬೆಳೆದ ತಕ್ಷಣ ಆಗಲ್ಲ. ಅದು ಬೆಳೆದು ಮಾರ್ಕೆಟಿಗೆ ಹೋಗಿ ರೈತರಿಗೆ ಒಳ್ಳೆ ಒಳ್ಳೆ ಬೆಲೆ ಸಿಗಬೇಕು ಅಂದರೆ ನಾವು ಅದನ್ನು ಇವತ್ತೇನು ಪ್ಯಾಕಿಂಗ್ ಮಾಡಬೇಕು. ಯಾಕೆಂದರೆ ನಾವು ಪ್ರಪಂಚದ ಎಲ್ಲ ಕಡೆ ಕಳಿಸ್ಬೇಕು ಅಂದರೆ ಅದನ್ನು ನೇರವಾಗಿ ಕಳ್ಸೋಕ್ಕಾಗಲ್ಲ, ಅದೊಂದು ಪ್ರೊಸೆಸ್ ಇದೆ. ಗುಡ್ ಪ್ಯಾಕಿ ಪ್ಯಾಕಿಂಗ್ ಮಾಡಿ ಕಳಿಸೋ ಒಂದು ವ್ಯವಸ್ಥೆನ ನಮ್ಮಲ್ಲಿ ಮಾಡ್ತಾಯಿದ್ದೀವಿ.
ಇನ್ನು ಕೆಪೆಕ್ ಯಾವ ರೀತಿಯಲ್ಲಿ ರೈತರಿಗೆ ಪೂರಕ ವಾತಾವರಣ ಸೃಷ್ಟಿಸುತ್ತದೆ, ನಾಡಿನ ರೈತರು ಬೆಳೆದ ಫಸಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರಾಟವಾಗುವುದರ ಹಿಂದೆ ಇದರ ಶ್ರಮವೇನು ಎಂಬೆಲ್ಲದರ ಬಗ್ಗೆ ಕೆಪೆಕ್ ವ್ಯವಸ್ಥಾಪಕ ನಿರ್ದೇಶಕರು ಏನ್ ಹೇಳ್ತಾರೆ ನೋಡೋಣ.
ಪ್ರಮುಖವಾಗಿ ಕೃಷಿ ಉತ್ಪನ್ನಗಳಿಗೆ ಮಾರುಕಟ್ಟೆ ದರ ಕಡಿಮೆ ಆದಂಥ ಸಂದರ್ಭದಲ್ಲಿ ಅದನ್ನು ಸಂಸ್ಕರಣೆ ಮಾಡಿ, ಶೇಖರಣೆ ಮಾಡಿ, ಮೌಲ್ಯವರ್ಧನೆ ಮಾಡಿ ರೈತರಿಗೆ ಮಾರುಕಟ್ಟೆ ದರವನ್ನು ಹೆಚ್ಚು ವೃದ್ಧಿ ಮಾಡಿ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆಯನ್ನು ಹುಟ್ಟುಹಾಕಲಾಗುತ್ತದೆ. ಈ ಸಂಸ್ಥೆಯ ಮುಖ್ಯ ಉದ್ದೇಶಗಳು ಅಂದರೆ ಕೃಷಿ ಮತ್ತು ತೋಟಗಾರಿಕಾ ಉತ್ಪನ್ನಗಳ ಶೇಖರಣೆ, ಸಂಸ್ಕರಣೆ ಮತ್ತು ರಫ್ತಿಗೆ ಅನುಕೂಲ ಮಾಡಿಕೊಡುವಂಥದ್ದು ಹಾಗೂ ಕೊಯ್ಲೋತ್ತರ ನಿರ್ವಹಣೆಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೆಪೆಕ್ ಸಂಸ್ಥೆ ವತಿಯಿಂದ ನಿರ್ಮಾಣ ಮಾಡಿ ನಿರ್ವಹಣೆ ಮಾಡ್ತಾ ಇದ್ದೇವೆ. ಅದಲ್ಲದೆ ಖಾಸಗಿ ಸಂಸ್ಥೆಯವರು ಕೂಡ ಇದನ್ನು ವಿವಿಧ ರಾಜ್ಯದ ಮೂಲ ವಿವಿಧ ಮೂಲಗಳಲ್ಲಿ ಸೃಷ್ಟಿ ಮಾಡೋದಕ್ಕೆ ನಾವು ಸಹಾಯವನ್ನು ಮಾಡ್ತೇವೆ. ಅದಲ್ಲದೆ ರೈತರು, ನವೋದ್ಯಮಿಗಳು, ಉದ್ದಿಮೆದಾರರು ಇವರಿಗೆ ಬೇಕಾದಂಥ ರಫ್ತಿಗೆ ಬೇಕಾದಂಥ ಮಾಹಿತಿಯನ್ನು ಒದಗಿಸ್ಕೊಡುವಂಥದ್ದು ಹಲವಾರು ಕಾರ್ಯಕ್ರಮಗಳನ್ನು ಕೆಪೆಕ್ ಸಂಸ್ಥೆ ನಿರ್ವಹಿಸ್ತಾ ಬಂದಿದೆ. ಶೀತಲ ಗೃಹಗಳನ್ನು ಹಾಗೂ ವೇರ್ಹೌಸ್ಗಳನ್ನು ಅತಿ ಕಡಿಮೆ ದರದಲ್ಲಿ ರೈತರಿಗೆ ಲಭ್ಯವಾಗುವಂತೆ ನಾವು ನಿರ್ವಹಣೆ ಮಾಡ್ತಾ ಇದ್ದೇವೆ. ಶೀತಲ ಗೃಹಗಳನ್ನು ಕೇವಲ ಮುನ್ನೂರು ರೂಪಾಯಿ per metric ton per month, ವೇರ್ಹೌಸ್ಗಳನ್ನು ಕೇವಲ ನೂರು ರೂಪಾಯಿ per metric ton per month. ಅಂದರೆ ಶೀತಲ ಗೃಹ ಬಹುಶಃ ನೀವು ನಾ ಹೇಳೋದಾದರೆ ಕೇವಲ ಮೂವತ್ತು ಪೈಸೆ per K G per month ಬೀಳ್ತದೆ. ಹಾಗಾಗಿ ರೈತರು ಮಾರುಕಟ್ಟೆ ಮೌಲ್ಯ ಬಿದ್ದೋದಂಥ ಸಂದರ್ಭದಲ್ಲಿ ಅವರು ಶೀತಲ ಗೃಹಗಳಲ್ಲಿ ಶೇಖರಣೆ ಮಾಡಿಟ್ಕೊಂಡು ಹೆಚ್ಚಿನ ದರ ಮಾರುಕಟ್ಟೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಮಾರಾಟ ಮಾಡೋದ್ರಿಂದ ಅವರಿಗೆ ಹೆಚ್ಚಿನ ಲಾಭವನ್ನು ತಂದುಕೊಡೋದಕ್ಕೆ ಸಾಧ್ಯ ಆಗ್ತದೆ.
ಕೆಪೆಕ್ನ ಕಾರ್ಯವೈಖರಿಯ ಕುರಿತಂತೆ ಸ್ವತಃ ಮಾನ್ಯ ಕೃಷಿ ಸಚಿವರಾದ ಶ್ರೀ N Cheluvarayaswamy ಅವರು ಮಾಹಿತಿ ನೀಡಿದ್ದಾರೆ.
ಈ ಕೆಪೆಕ್ ಸಂಸ್ಥೆಯಿಂದ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯವನ್ನು ನಮ್ಮ ರೈತರು ಉಪಯೋಗಿಸ್ಕೋಬೇಕು. ಅನೇಕ ಕಡೆ ನಾವು ಕೆಪೆಕ್ ಮೂಲಕದಿಂದ ಈ ತೋಟಗಾರಿಕೆ ಮತ್ತು ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ತಳಿಗಳನ್ನ ನಾವು ಹೆಚ್ಚು ಪ್ರಾಮಾಣೀಕರಿಸಿ ನಿಮಗೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಮಾರುಕಟ್ಟೆ ವ್ಯವಸ್ಥೆಯಲ್ಲೂ ಸಹ ಇಂಟರ್ವ್ಯೂನ್ ಆಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅನ್ನೋದನ್ನು ರೈತರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದನ್ನು ಸದುಪಯೋಗಗೊಳಿಸ್ಕೋಬೇಕು ಅನ್ನೋದು ನನ್ನ ವಿನಂತಿ.
ಕೃಷಿ ಹಾಗೂ ತೋಟಗಾರಿಕೆಯನ್ನು ನಂಬಿರುವ ರೈತರ ಪಾಲಿಗೆ ಕೆಪೆಕ್ ಒಂದು ರೀತಿಯಲ್ಲಿ ರಕ್ಷಣಾ ಕವಚವಾಗಿ ಪ್ರತಿ ಹಂತದಲ್ಲಿಯೂ ಕಾರ್ಯನಿರ್ವಹಿಸುತ್ತಿದೆ.
ಕೃಷಿ ಇಲಾಖೆ ವತಿಯಿಂದ ಬೀಜದಿಂದ ಉತ್ಪಾದನೆಯವರೆಗೆ ರೈತರಿಗೆ ಹಲವು ಯೋಜನೆಗಳನ್ನು ನೀಡೋ, ಇನ್ಪುಟ್ಸ್ಗಳು ನೀಡುವಂಥದ್ದು, ತಾಂತ್ರಿಕತೆಗಳನ್ನು ನೀಡುವಂಥದ್ದು ಹಾಗೂ ಬೆಳೆಯುವಂಥ ಸಂದರ್ಭದಲ್ಲಿ ಬೇಕಾದಂಥ ಎಲ್ಲ ಅನುಕೂಲಗಳನ್ನು, ತಾಂತ್ರಿಕ ಮಾಹಿತಿಯನ್ನು ನೀಡೋದ್ರ ಮುಖಾಂತರ ಬೆಳೆ ಉತ್ಪಾದನೆಗೆ ಹೆಚ್ಚಿನ ಒಲವನ್ನು ತೋರಿಸ್ತದೆ. ಉತ್ಪಾದನೆಯಂಥ ಕೊಯ್ಲಿನೋತ್ತರ ಕಾರ್ಯಕ್ರಮಗಳೇನಿದ್ದಾವೆ ಅದನ್ನು ಕೆಪೆಕ್ ಸಂಸ್ಥೆ ಇಲ್ಲಿವರೆಗೆ ನಿರ್ವಹಿಸ್ತಾ ಬರ್ತಾ ಇದೆ. ನಮ್ಮದು ಶೇಖರಣೆ ಇರ್ಬೋದು, ಪ್ರಾಸೆಸಿಂಗ್ ಇರ್ಬೋದು, ವ್ಯಾಲ್ಯೂ ಅಡಿಷನ್ ಇರ್ಬೋದು ಮತ್ತು ರಫ್ತಿಗೆ ಉತ್ತೇಜನ ನೀಡುವಂಥ ಕೆಲಸವನ್ನು ಕೆಪೆಕ್ ಸಂಸ್ಥೆ ನಿರ್ವಹಿಸ್ತಾ ಬರ್ತಾ ಇದೆ. ಈ ರಫ್ತು ಉತ್ತೇಜನಕ್ಕೆ ಸಂಬಂಧಪಟ್ಟಂತೆ ಕೆಪೆಕ್ ಸಂಸ್ಥೆ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದೆ. ಉತ್ಪಾದಕರಿಗೆ ಅವರ ಉತ್ಪನ್ನಗಳನ್ನು ಬೇರೆ ರಾಜ್ಯದಲ್ಲಿ, ಬೇರೆ ದೇಶಗಳಲ್ಲಿ ನಡೆಯುವಂಥ ಹಲವಾರು ಸಮಾವೇಶಗಳಲ್ಲಿ, ಎಕ್ಸಿಬಿಷನ್ಸ್ಗಳಲ್ಲಿ ಪ್ರದರ್ಶನ ಮಾಡಿ ತಮ್ಮ ಉತ್ಪನ್ನಗಳಿಗೆ ಮಾರುಕಟ್ಟೆ ಸೌಲಭ್ಯವನ್ನು ಕಲ್ಪಿಸ್ಕೊಡೋದಕ್ಕೆ ಸಂಬಂಧಪಟ್ಟಾಗಿ ಕೆಪೆಕ್ ಸಂಸ್ಥೆ ವತಿಯಿಂದ ಅವರಿಗೆ ಫ್ರೀ ಸ್ಟಾಲ್ಗಳನ್ನು ಒದಗಿಸ್ಕೊಡ್ತಾ ಇದ್ದಾವೆ. ಕೆಪೆಕ್ ಸಂಸ್ಥೆ ರಾಜ್ಯದ ಉದ್ದಿಮೆದಾರರ, ರೈತರ, ರೈತರ ಗುಂಪುಗಳ ಹಾಗೂ ನವೋದ್ಯಮಿಗಳು ಕೃಷಿ ಉತ್ಪನ್ನಗಳ ರಫ್ತಿಗೆ ಹಾಗೂ ಆಹಾರ ಉತ್ಪನ್ನಗಳ ರಫ್ತಿಗೆ ಬೇಕಾದಂಥ ಅವರ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸ್ಕೊಡುವಂಥ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಹಾಗೂ ಇನ್ನು ಮುಂದೆ ಕೂಡ ಅವರ ಏಳಿಗೆಗಾಗಿ ಕೆಪೆಕ್ ಸಂಸ್ಥೆ ಅವಿರತವಾಗಿ ಶ್ರಮಿಸ್ತದೆ.
ರೈತ ಬೆಳೆ ಕಟಾವು ಮಾಡಿದಾಗಿನಿಂದ ಹಿಡಿದು ಬೆಳೆಗಳನ್ನು ರಫ್ತು ಮಾಡುವವರೆಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕಾರ್ಯವನ್ನು ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಅತ್ಯಂತ ಸಮರ್ಥವಾಗಿ ನಿಭಾಯಿಸುತ್ತಿದೆ. ಜಾಗತಿಕ ಮಟ್ಟದಲ್ಲಿ ರಾಜ್ಯದ ಕೃಷಿ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸುವ ಮೂಲಕ ರೈತರಿಗೆ ಹೆಚ್ಚಿನ ಆದಾಯ ತಂದುಕೊಡುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದ ವಸ್ತು ಪ್ರದರ್ಶನಗಳಲ್ಲಿಯೂ ಭಾಗವಹಿಸಲು ಅವಕಾಶ ಕಲ್ಪಿಸುವ ಮೂಲಕ ನಾಡಿನ ರೈತರಿಗೆ ಎಲ್ಲಾ ರೀತಿಯ ಬೆಂಬಲವನ್ನ ನಮ್ಮ ಕೆಪೆಕ್ ನೀಡುತ್ತಿದೆ ಎಂದರೆ ತಪ್ಪಾಗಲಾರದು.